ಓಂ ಶ್ರೀ ರಾಘವೇಂದ್ರಾಯ ನಮಃ.
ಆರಾಧಿಪ ಭಕ್ತರಭೀಷ್ಟ, ಆರಾಧಿಪ ಭಕ್ತರಭೀಷ್ಟ ಪೂರೈಸು.
ನಾವೇನು ಅನ್ಕೊಂಡಿದ್ವಿ, ನಮ್ಗೆ ಆ ಕೆಲಸ ಸಕ್ಸಸ್ ಆಗಿದೆ. 17ನೇ ವಾರ ಆಯಿತು. ಸೈಟ್ ತಗೋಬೇಕು ಅನ್ಕೊಂಡ್ವಿ. ಎರಡನೇ ವಾರಕ್ಕೆಲ್ಲ ನಮ್ಗೆ ಸೈಟು ಆಗಿದೆ ಸರ್ ನಮಗೆ.
ನನ್ನ ಅಕ್ಕ ಬಾವ 21 ವಾರಗಳು ರಥವನ್ನ ಇಟ್ಕೊಂಡಿದ್ರು. ಸೊ ಅವ್ರಿಗೆ ಒಳ್ಳೇದಾಗ್ತಾ ಇದೆ. ಆ ನಂಬಿಕೆಯಿಂದ ನಾನು ಇಲ್ಲಿಗೆ ಬಂದಿದ್ದೀನಿ, ನನ್ಗೂ ಒಳ್ಳೇದಾಗತ್ತೆ ಅಂತ. ಎಲ್ರಿಗೂ ರಾಯರಿದ್ದಾರೆ, ಅವ್ರ ಆಶೀರ್ವಾದ ಎಲ್ರಿಗೂ ಇರ್ಲಿ.
ಹೌದು, ಪಾಸಿಟಿವ್ ವೈಬ್ಸ್ ಇರೋದ್ರಿಂದಾನೇ ಬಂದೆ, ಹಾಗಾಗಿ ಬಂದೆ. ಶಕ್ತಿ ಇದೆ, ಹೌದು, ದೇವರಲ್ಲಿ ಶಕ್ತಿ ಇದೆ, ರಾಯರಲ್ಲಿ ಶಕ್ತಿ ಇದೆ, ಹಾಗಾಗಿನೇ ಎಲ್ರು ಬಂದು ಹೋಗ್ತಾರೆ.
ನಮಗೆ ಮೊದಲು ಎರಡನೇ ವಾರದಲ್ಲೇ ನಮಗೆಲ್ಲ ಪವಾಡ ಥರ ಫುಲ್ ಚೇಂಜ್ ಆಗಿದೆ, ಆಗ್ತಾ ಇದೆ, ಇನ್ನೂ ಅಭಿವೃದ್ಧಿ ಆಗ್ತಾ ಇದೆ, ಎಲ್ಲ ಪರವಾಗಿಲ್ಲ. ನನ್ನ ಮಗಂಗೆ ಸ್ವಲ್ಪ ಹುಷಾರಿಲ್ಲ, ಅವನಿಗೂ ಹುಷಾರಾಯಿತು.
ಕಣ್ ಸರ್ಜರಿ ಇತ್ತು, ಆಪರೇಷನ್ ಇತ್ತು, ಅದರಿಂದ ಅವರು ಗ್ಯಾರಂಟಿ ಇಲ್ಲ ಅಂತ ಹೇಳಿದ್ರು. ಮೊದಲನೇ ವಾರಕ್ಕೆ ಫಸ್ಟ್ ಕಟ್ಟಿದ ತಕ್ಷಣ ಒಂಥರ ಮನ್ಸಿಗೆ ಸಮಾಧಾನ, ಖುಷಿ ಎಲ್ಲ ಇತ್ತು. ಈ ಸಲ ಡಾಕ್ಟರ್ ಶಾಪ್ಗೆ 2 ಸಲ ಹೋಗಿದೀವಿ, ಅವ್ರು ಪರವಾಗಿಲ್ಲ ಬರುತ್ತೆ ಅಂತ ಹೇಳಿದ್ದಾರೆ, ಚೆನ್ನಾಗಾಯ್ತು.
ಎಲ್ರಿಗೂ ನಮಸ್ಕಾರ, ನಾನು ವಿಜಯನಗರದಿಂದ ಬರ್ತಾ ಇರೋದು. ನನ್ನ ಹೆಸರು ತೇಜಸ್ವಿನಿ ಅಂತ. ಸೊ ನಾನು ರಾಯರ್ ದೇವಸ್ಥಾನಕ್ಕೆ ಬರ್ಬೇಕು ಅಂದ್ರೆ ಕಾರಣ, ನಾನು ಒಂದ್ಸತಿ ಬಂದಿದ್ದೆ. ನನ್ನ ಅಕ್ಕ ಬಾವ 21 ವಾರಗಳು ರಥವನ್ನ ಇಟ್ಕೊಂಡಿದ್ರು. ಸೊ ಅವ್ರಿಗೆ ಒಳ್ಳೇದಾಗ್ತಾ ಇದೆ. ಆ ನಂಬಿಕೆಯಿಂದ ನಾನು ಇಲ್ಲಿಗೆ ಬಂದಿದ್ದೀನಿ, ನನ್ಗೂ ಒಳ್ಳೇದಾಗತ್ತೆ ಅಂತ. ಎಲ್ರಿಗೂ ರಾಯರಿದ್ದಾರೆ, ಅವ್ರ ಆಶೀರ್ವಾದ ಎಲ್ರಿಗೂ ಇರ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ರಾಯರ್ ಬಗ್ಗೆ ಹೇಳ್ಬೇಕು ಅಂದ್ರೆ ಮಾತುಗಳೇ ಇಲ್ಲ ಅವ್ರ ಹತ್ರ ಮಾತಾಡ್ಬೇಕು ಅಂತಂದ್ರೆ. ಅವ್ರ ಶಕ್ತಿ ಈ ದೇವಸ್ಥಾನದಲ್ಲಿ ಪ್ರತಿಯೊಬ್ಬರಿಗೂ ಸಲ್ಲಿ ಅಂತ ನಾನ್ ಕೇಳ್ಕೊತೀನಿ. ಜನಸಾಗರ ನೋಡ್ತಾ ಇದ್ರೆ ನಮ್ಗೆ ಒಂಥರ ಆನಂದ ಆಗತ್ತೆ, ತುಂಬಾ ಖುಷಿ ಆಗತ್ತೆ ಇಲ್ಲಿಗೆ ಬರಕ್ಕೆ. ಇಷ್ಟು ನಂಬಿಕೆ ಇದೆ ಈ ದೇವಸ್ಥಾನದಲ್ಲಿ ಅನ್ನೋದು ಈ ಜನಗ ಸಾಗರನೇ ಹೇಳ್ಬೋದು ಅನ್ಸುತ್ತೆ. ಹೌದು.
ಇದು ನನ್ನ ಹೆಸರು ಶಿಲ್ಪಾ ಅಂತ. ನಾನ್ ಬಂದಿರೋದು ಬೆಂಗಳೂರಿಂದಾನೆ. ಇದು ಮೊದಲನೇ ಸಲ ಆಕ್ಚುಲಿ. ಹೌದು, ಪಾಸಿಟಿವ್ ವೈಬ್ಸ್ ಇರೋದ್ರಿಂದಾನೇ ಬಂದೆ, ಹಾಗಾಗಿ ಬಂದೆ. ಶಕ್ತಿ ಇದೆ, ಹೌದು, ದೇವರಲ್ಲಿ ಶಕ್ತಿ ಇದೆ, ರಾಯರಲ್ಲಿ ಶಕ್ತಿ ಇದೆ, ಹಾಗಾಗಿನೇ ಎಲ್ರು ಬಂದು ಹೋಗ್ತಾರೆ. ಮುಂಚೆಯಿಂದಾನೂ ಇಲ್ಲ, ಬಟ್ ಆದ್ರೂನು ನಮ್ಗೆ ಚಿಕ್ಕ ವಯಸ್ಸಿಂದ ದೇವರ ರಾಯರ್ ಗುಡಿಗೆ ಹೋಗಿ ಅಭ್ಯಾಸ ಇದೆ. ಅಂದ್ರೆ ನಮ್ದು ಸ್ವಂತ ಊರು ಚಿಂತಾಮಣಿ, ಅಲ್ಲಿ ರಾಯರ್ ಮಠ ತುಂಬಾ ಫೇಮಸ್ ಆಕ್ಚುಲಿ. ಅಲ್ಲಿ ಹೋಗಿ ಬರೋದ್ರಿಂದ ನಮ್ಗೆ ನಂಬಿಕೆ ಇದೆ ರಾಯರಲ್ಲಿ.
ನನ್ನ ಹೆಸರು ರಾಮಚಂದ್ರ ಅಂತ.
ನನ್ನ ಹೆಸರು ಪ್ರಮೀಳಾ.
ನಾವಿಬ್ಬರು ಬೆಂಗಳೂರಿನ ಪಟ್ಟೆಗಾರಪಾಳ್ಯದಿಂದ ಬರ್ತಾ ಇದ್ವಿ. ನಾವು ಸುಮಾರು ಈಗ ಅಲ್ಲೇ ನಾಲ್ಕನೇ ವಾರ ಬರ್ತಾ ಇರೋದು. ನಮಗೆ ಥರ ನಮ್ಗೆ ಯಾರೋ ಬೇರೆಯವ್ರ ಕಡೆಯಿಂದ ಗೊತ್ತಾಯಿತು. ಗೊತ್ತಾಗಿ ಈ ಸ್ಥಳದ ಮಹಿಮೆ ಬಗ್ಗೆ ಅದು ನಮಗೆ ನೋಡೋಣ, ಒಂದ್ಸಲ ಟ್ರೈ ಮಾಡೋಣ, ಪ್ರಯತ್ನ ಮಾಡೋಣ ಅಂತ ಬಂದ್ವಿ. ಬಂದಾಗ ದೇವ್ರ ದರ್ಶನ ಮಾಡಿದ್ವಿ. ಮಾಡಿದ್ವಾಗ ಇದ್ದಕ್ಕಿದ್ದಂಗೆ ನಮಗೆ ಒಂಥರ ಏನೋ ಒಂದು ಮಾಡಬೇಕು, ಕಾಯಿ ಕಟ್ಟಬೇಕು, ನೋಡೋಣ ಇದ್ರ ಬಗ್ಗೆ ಏನಿದೆ ಅಂತ ನೋಡೋಣ ಅಂತ ತಿಳ್ಕೊಳ್ಳೋಣ ಅಂದ್ಬಿಟ್ಟು ಮಾಡಿದ್ವಿ. ಅದು ನಮಗೆ ಹೋಗ್ತಾ ಹೋಗ್ತಾ ಅಲ್ಲೇ ಒಂದು ವಾರ 2 ವಾರದಲ್ಲೇ ನಮಗೊಂದು ಸ್ವಲ್ಪ ಉತ್ತಮ ರೀತಿ ಕಾಣಿಸ್ತು. ಎಲ್ಲದರಲ್ಲೂ ಅಭಿವೃದ್ಧಿ ಕಾಣ್ತಾ ಇದೆ. ಹಾಗಾಗಿ ಆರೋಗ್ಯ ಎಲ್ಲ ಚೆನ್ನಾಗಿದೆ, ಅದಕ್ಕೋಸ್ಕರ ಬಂದಿದ್ದೀವಿ. ಏನಿಲ್ಲ, ನಮ್ಮ ಮನೆ ಅಭಿವೃದ್ಧಿ, ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಅಷ್ಟೇ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ.
ಮಕ್ಕಳು ವಿದ್ಯಾಭ್ಯಾಸ.
ಅವಾಗ ಕಂಪೇರ್ ಮಾಡಿದ್ರೆ ಇವಾಗಲೂ ಕಂಪೇರ್ ಮಾಡಿದ್ರೆ ಏನ್ ಚೆನ್ನಾಗಿದೆ ಸರ್?
ಈಗ ಸ್ವಲ್ಪ ಆರ್ಥಿಕವಾಗಿ ಸ್ವಲ್ಪ ಪರವಾಗಿಲ್ಲ, ಉತ್ತಮ ಅನ್ನಿಸ್ತಾ ಇದೆ, ಎಲ್ಲದರಲ್ಲೂ ಪರವಾಗಿಲ್ಲ ಅಂತ ಅನ್ನಿಸ್ತಾ ಇದೆ.
ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ನನಗೆ ರಾಘವೇಂದ್ರ ಸ್ವಾಮಿ ಫೋಟೋ ನಮ್ಮ ಮನೆಗೆ ಒಂದು ಬಂದಿತ್ತು, ಯಾರೋ ಕೊಟ್ಟಿದ್ರು. ಮನೆ ತುಂಬ ಫೋಟೋ ಇಡ್ತೀಯ ಅಂತ ಎತ್ತಿಟ್ಟಿದ್ದೆ ನಾನು ಆಲ್ರೆಡಿ. ಆಮೇಲೆ ಏನೋ ನನಗೆ ಏನೋ ಒಂಥರ ವೈಬ್ರೇಟ್ ಆಯಿತು, ಎತ್ತಿಟ್ಟಿದ ತಕ್ಷಣ ಏನಕ್ಕಪ್ಪ ಹಿಂಗೆ ಎತ್ತಿಟ್ಟೆ ಅಂತ ಮತ್ತೆ ನಾನು ವಾಪಸ್ ಇಟ್ಟೆ. ಮತ್ತೆ ಇಲ್ಲಿಗೆ ಬರೋ ಥರ ಆಯಿತು, ಏನೋ ಗೊತ್ತಿಲ್ಲ ಯಾರಿಂದನೂ ಇಲ್ಲಿಗೆ ಬರೋ ಥರ ಆಯಿತು. ಆಮೇಲೆ ಬಂದ್ವಿ, ದೇವ್ರ ದರ್ಶನ ಆಯಿತು, ಕಟ್ಟೋಣ ನೋಡೋಣ ಅಂತ ಟ್ರೈ ಮಾಡಿದ್ವಿ, ಕಟ್ಟಿದ್ವಿ. ನಮಗೆ ಮೊದಲು ಎರಡನೇ ವಾರದಲ್ಲೇ ನಮಗೆಲ್ಲ ಪವಾಡ ಥರ ಫುಲ್ ಚೇಂಜ್ ಆಗಿದೆ, ಆಗ್ತಾ ಇದೆ, ಇನ್ನೂ ಅಭಿವೃದ್ಧಿ ಆಗ್ತಾ ಇದೆ, ಎಲ್ಲ ಪರವಾಗಿಲ್ಲ. ನನ್ನ ಮಗಂಗೆ ಸ್ವಲ್ಪ ಹುಷಾರಿಲ್ಲ, ಅವನಿಗೂ ಹುಷಾರಾಯಿತು. ಈಗ ಅವ್ನ ವಿದ್ಯಾಭ್ಯಾಸ ಬಗ್ಗೆ ಕೇಳ್ಕೊಂಡಿದ್ದೀನಿ, ಅದು ಹಂಗೆ ಸರಿ ಹೋಗ್ಬಿಟ್ರೆ ಸಾಕು.
ಮೇಡಮ್, ಕಲಿಯುಗದಲ್ಲಿ ರಾಯರ್ ಪವಾಡ ನಡೆಯುತ್ತೆ ಮೇಡಮ್?
ಹೌದು, ನಡೀತಿ ಇದೆ, ಇದ್ದೇ ಇದೆ, 100% ಇದೆ.
ನಡೆಯುತ್ತೆ, 100% ಇದೆ.
ನಿಮ್ಮ ಜೀವನದಲ್ಲಿ ಯಾವ ರೀತಿ ಪರಿಣಾಮ ಬೀರಿದೆ ಮೇಡಮ್? ಯಾವ್ದಾದ್ರು ಒಂದು ವಿಚಾರದಲ್ಲಿ
ಹೇಳ್ರಿ.
ವಿಚಾರದಲ್ಲಿ
ಸಡನ್ ಈ ತರ ಆಯ್ತು ನನಗೆ ಅನ್ನೋಗೆ ಮನೆ ವಿಚಾರನೇನ?
ಇಲ್ಲ, ನಾವು ಯಾವುದೋ ಒಂದು ಮನೆ ನಾವು ಒಂದು ಲೀಸಲ್ಲಿ ಯಾವುದೋ ಒಂದು ಕೊಟ್ಟಿದ್ವಿ. ನಮ್ಗೇನು ಆರ್ಥಿಕತೆ ಇರಲಿಲ್ಲ, ನಮಗೆ ಯಾವುದೋ ಒಂದು ಹಣಕಾಸಿನ ವ್ಯವಸ್ಥೆನೂ ನಮಗೆ ಆಗಲಿಲ್ಲ. ನಾವು ಇಲ್ಲಿ ಬಂದು ಹೋದ್ಮೇಲೆ ಒಂದು ಎರಡೇ ಇದರಲ್ಲಿ ಏನೋ ಒಂದು ಪವಾಡ ಥರ ನಮಗೂ ಒಂದು ಇದ್ದಕ್ಕಿದ್ದಂಗೆ ನಮ್ಗೆ ಯಾವುದೋ ಒಂದು ರೀತಿಲಿ ಬಂತು.
ಏನೋ ಒಂದು ಪವಾಡ ಥರನೇ ಆಗಿದೆ ನಮಗೆ.
ಬಂದು ರಾಯರೇ ನಮಗೆ ಕಳ್ಸ್ಯಾನೆ ಅಂತ ಅಂದ್ಕೊಂಡು ನಮಗೆಲ್ಲ ಒಳ್ಳೇದಾಯ್ತು.
ಲೀಸ್ ಬಿಡ್ಸಿದ್ವಿ.
ಓಕೆ, ಇಷ್ಟು ಜನ ಬರ್ತಾರೆ, ಇಷ್ಟು ಜನ ಕಾಯಿ ಕಟ್ತಾ ಇದ್ದಾರೆ, ಇಲ್ಲಿ ಏನೋ ಒಂದು ಶಕ್ತಿ ಇದೆ ಅನ್ಸುತ್ತಾ?
ಇದೆ, ಖಂಡಿತ ಇದೆ, ಇದೆ ಇದೆ.
ಹೌದು, ಖಂಡಿತ ಇದೆ, ಖಂಡಿತ ಇದೆ. ಈ ಕ್ಷೇತ್ರ ಒಂದು ಪವಾಡ ಇದೆ ಇದರಲ್ಲಿ.
ನನ್ನ ಹೆಸರು ಉಮಾ ಅಂತ. ನಾನು ಬೆಂಗಳೂರಲ್ಲೇ ಇರೋದು, ಯಲಹಂಕದಲ್ಲಿ ಇದ್ದೀನಿ. ಇದು 7ನೇ ವಾರ ಬರ್ತಿರೋದು. ಸ್ಟಾರ್ಟಿಂಗ್ ಬಂದಾಗ್ಲೇ ನನಗೆ ತುಂಬಾ ಹೇಳ್ಬೇಕಂದ್ರೆ ಕಣ್ಣಲ್ಲಿ ನೀರ್ ಬರುತ್ತೆ, ತುಂಬಾ ವೈಬ್ರೇಷನ್ ಆಗಿತ್ತು. ಕಷ್ಟದಲ್ಲೇ ಬಂದಿದ್ದು, ಬಟ್ ಪರವಾಗಿಲ್ಲ, ಈಗ ಪಾಸಿಟಿವ್ ಅಂತ ಅನ್ಕೊಂಡಿದೀನಿ.
ಹೆಂಗ್ ಅನ್ಸುತ್ತೆ ಮೇಡಮ್ ದೇವಸ್ಥಾನ?
ಖಂಡಿತ ನನ್ಗೆ ರಾಯರ್ ಅಂದ್ರೆ ಅಷ್ಟು ಇತ್ತು, ಬಟ್ ನಾನು ಜಾಸ್ತಿ ಅಂತಂದ್ರೆ ಈಗ ಒಂದ್ 2 ಇಯರ್ಸ್ ಇಂದ ರಾಯರ್ನ ತುಂಬಾ ಪೂಜೆ ಮಾಡ್ತೀನಿ. ನನ್ಗೆ ಅದ್ರಿಂದ ಒಳ್ಳೇದಂತೂ ಆಗ್ತಿದೆ.
ನಿಮ್ಮ ಜೀವನ ಅಂದ್ರೆ ಎಮೋಷನಲ್ ಆಗಿ ನೋಡಿದ್ರೆ ನಿಮ್ಮ ಜೀವನದಲ್ಲಿ ಏನೋ ಒಂದು ಒಳ್ಳೆ ಪಾಸಿಟಿವ್ ಆಗ್ತಾ ಇದೆ.
ಆಗ್ತಿದೆ. ಈಗಲೂ ನನ್ಗೆ ಹಂಗ ಅನ್ಸ್ತಿದೆ,
ಏನಾಗ್ತಿದೆ ಅನ್ಸುತ್ತೆ ಸರ್?
ನಂಗೆ ಎಲ್ಲೋ ಒಂದ್ ಕಡೆ ಒಳ್ಳೇದಾಗುತ್ತೆ ಅಂತ ಅನ್ಕೊಂಡಿದೀನಿ, ಹಾಗೆ ಆಗುತ್ತೆ. ಬಟ್ ಆಗ ಮೂಮೆಂಟ್ ನನ್ಗೆ ಕಾಣಿಸ್ತಿದೆ. ಸೊ ನನ್ ಧೈರ್ಯ ಇದೆ, ರಾಯರ್ ನಂಬಿದೀನಿ, ಯಾವತ್ತೂ ಕೈ ಬಿಡಲ್ಲ, ಹಾಗೆ ಆಗುತ್ತೆ. ಆಗ್ತಾ ಇದೆ. ಈಗ 7ನೇ ವಾರ ಅಲ್ವಾ, ಆಗ್ತಿದೆ ನನ್ಗೆ.
ಮೇಡಮ್,
ಹಂಗಂತಾರೆ, ಬಟ್ ನಾನ್ ನಂಬ್ತೀನಿ ಇದೆ ಅಂತ, ರಾಯರ್ ಇದ್ದಾರೆ ಅಂತ ಖಂಡಿತ ನಾನು ನಂಬೇ ನಂಬ್ತೀನಿ. ಬಟ್ ಮುಂಚೆ ತುಂಬಾ ಕಷ್ಟದಲ್ಲಿದ್ದೆ. ಈಗ ಒಂದ್ 7 ವಾರದಿಂದ ನನ್ನ ಇದ್ರಲ್ಲೇ ಒಂದು ವೈಬ್ರೇಷನ್ ಕಾಣಿಸ್ತಿದೆ, ಎಲ್ಲೋ ಒಂದ್ ಕಡೆ ಒಳ್ಳೇದಾಗ್ತಿದೆ ಅಂತ, ಆಗುತ್ತೆ ಅನ್ಕೊಂಡಿದ್ದೀನಿ. ಇದನ್ನ ನೋಡಿನೇ ನಾನು ಬಂದಿದ್ದು. ಒಂದ್ ವಾರ ಬಂದೆ, ಮತ್ತೆ ಎರಡನೇ ವಾರನು ಬರ್ಬೇಕು ಅಂತ ಅನಿಸ್ತು. ಎರಡನೇ ವಾರ ಬಂದಾಗ ಕಾಯಿ ಕಟ್ಬೇಕು ಅನಿಸ್ತು, ನಾನು ಕಾಯಿ ಕಟ್ಟಿದ್ದೀನಿ. ಇದು 7ನೇ ವಾರ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಿಲ್ಲ, ಖಂಡಿತ ಬನ್ನಿ, ಎಲ್ಲರಿಗೂ ಒಳ್ಳೇದ್ ಆಗೇ ಆಗುತ್ತೆ, ರಾಯರಿದ್ದಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಇದ್ದಾರೆ, ಪರಿಣಾಮ ಅಂತೇನಿಲ್ಲ, ಬಟ್ ನಾನು ನೆನ್ಸ್ಕೊಂಡೆ ಯಾವಾಗ್ಲೂ ನಾನು ನೈಟ್ ಶ್ಲೋಕ ಹೇಳ್ಕೊಂಡೆ ಮಲ್ಗದು ರಾಯರ್ದು. ನಾನು ಇದ್ 2 ವರ್ಷದ
ಒಂದ್ ಶ್ಲೋಕ ಹೇಳ್ತೀರಾ? ಒಂದ್ ಶ್ಲೋಕ ಹೇಳಿ.
ರಾಯರ್ದು ಅಂದ್ರೆ ನಂದು ಕೃಷ್ಣಂದು ಹೇಳ್ತೀನಿ.
ಯಾವ್ದು?
ಕೃಷ್ಣಾಯ ವಾಸುದೇವಾಯ ಹರಿಹೇ ಪರಮಾತ್ಮನೆ ಪ್ರಣತಃ ಕೇಶನಾಶಾಯ ಗೋವಿಂದಾಯ ನಮೋ ನಮಃ.
ಬೆಳಗಿನ ಜಾವ 3:30ಗೆಲ್ಲ ಇಲ್ಲಿ ಬರ್ತೀವಿ. ಬಂದು ಸಂಕಲ್ಪ ಮಾಡ್ಕೊಂಡು ಕಾಯಿ ಕಟ್ತೀವಿ. ತುಂಬ ಚೆನ್ನಾಗಿ ಪ್ರಸಾದ ಎಲ್ಲ ಥರ ಚೆನ್ನಾಗಿದೆ ಇಲ್ಲಿ. ನಾವೇನು ಅಂದ್ಕೊಂಡಿದ್ವಿ ನಮ್ಗೆ ಆ ಕೆಲಸ ಸಕ್ಸಸ್ ಆಗಿದೆ. 17ನೇ ವಾರ ಆಯಿತು. ಸೈಟ್ ತೊಗೋಬೇಕು ಅಂದ್ಕೊಂಡ್ವಿ. ಎರಡನೇ ವಾರಕ್ಕೆಲ್ಲ ನಮ್ಗೆ ಸೈಟು ಆಗಿದೆ ಸರ್. ನಮಗೆ ತುಂಬ ಅಂದರೆ ತುಂಬ ಪವಾಡ ಇದೆ ಸರ್. ನನಗೆ ನಾನು ಏನು ಅಂದ್ಕೊಂಡಿದ್ದೀನಿ ಅದು ಸಕ್ಸಸ್ ಆಗಿಬಿಟ್ಟಿದೆ ನನಗೆ.
ಹ್ಞೂ
ಮತ್ತು ಮನೇಲಿ ನೆಮ್ಮದಿ, ನನ್ನ ಮಗಂದೊಂದು ಕೇಳ್ಕೊಂಡಿದ್ದೀನಿ, ಅದಾಗುತ್ತೆ, ಅದು ನಂಬಿಕೆ ಇದೆ ನನಗೆ ರಾಯರ ಮೇಲೆ. ನನ್ನ ತಂಗಿ ಮಗನಿಗೂ ಹುಷಾರಿರ್ಲಿಲ್ಲ, ಅವನಿಗೂ ಒಳ್ಳೇದಾಗಿದೆ. ತುಂಬ ಅಂದರೆ ತುಂಬ ಪವಾಡ ಇದೆ. ಎಲ್ಲರೂ ಬರಲಿ ಇಲ್ಲಿ, ಸಂಕಲ್ಪ ಮಾಡ್ಕೊಂಡು ಕಾಯಿ ಕಟ್ಟಿದ್ರೆ ಎಲ್ಲರಿಗೂ ಒಳ್ಳೇದಾಗುತ್ತೆ ಸರ್. ಸರ್, ಅದು ರಾಯರ್ದು ಅದ್ಭುತನೇ ಅಲ್ವಾ ಸರ್ ಇದು. ಎಲ್ಲ ಜನಕ್ಕೂ ಬಂದವ್ರಿಗೆಲ್ಲ ಪ್ರಸಾದ ಸಿಗುತ್ತೆ. ತುಂಬ ತುಂಬ ಒಳ್ಳೇದಾಗ್ತಾ ಇದೆ. ಅದು ಇಂಪ್ರೂವ್ ಇನ್ನ ಜನಕ್ಕೆ ಗೊತ್ತಾಗಬೇಕು, ಬರ್ತಾ ಇರ್ತಾರೆ. ತುಂಬ ಒಳ್ಳೇದಾಗಿದೆ ಸರ್ ನಮ್ಗೆ.
ಮೇಡಮ್ ಇಲ್ಲಿ ಹ್ಞೂ
ಸರ್, ಕಾಯಿ ಕಟ್ಟಬೇಕು, ದೀಪ 8 ಸುತ್ತು ಸುತ್ತಬೇಕು, ಕಾಯಿ 30 ಸುತ್ತು, ಮತ್ತೆ 16 ಸುತ್ತು ದೇವಸ್ಥಾನ ಒಳಗಡೆ ಸುತ್ತಬೇಕು ಸರ್.
ಹ್ಞೂ
ಅದು ಅನ್ಕೊಂಡು ನಾವು ಕಾಯಿ ಕಟ್ಬಿಟ್ಟು ಹೋಗೋದು
ಹೊಸದಾಗಿ ಬರುವಂಥ ಭಕ್ತಾದಿಗಳು ಏನು ಹೇಳಕ್ಕೆ ಬಯಸ್ತೀರಾ ಮೇಡಮ್?
ಸರ್. ಎಲ್ಲರೂ ಬರಲಿ ಸರ್, ಅವ್ರ ಮನೇಲಿ ಏನೇ ಕಷ್ಟ ಇರಲಿ ರಾಯರಿದ್ದಾರೆ, ಎಲ್ಲರಿಗೂ ಒಳ್ಳೇದಾಗುತ್ತೆ. ಅವ್ರು ಬಂದು ಸಂಕಲ್ಪ ಮಾಡಿಕೊಂಡು ಕಾಯಿ ಕಟ್ಟಿದ್ರೆ ತುಂಬ ಒಳ್ಳೇದಾಗುತ್ತೆ ಸರ್. ನಮ್ಗಾಗಿದೆ ಸರ್. ಎಲ್ಲರೂ ಬರಲಿ ಸರ್.
ಹಲೋ, ನನ್ನ ಹೆಸರು ವಿಜಯ್ ಕುಮಾರಿ ಅಂತ. ನಮ್ಮ ಮನೆಯವ್ರ ಹೆಲ್ತ್ಗೋಸ್ಕರ ನಾನು ಇದು ಮಾಡ್ತಿರೋದು. ಮೊದಲನೇ ವಾರ ಕಟ್ದಾಗಿಂದಾನೇ ಪರವಾಗಿಲ್ಲ, ಡಾಕ್ಟ್ರು ಗ್ಯಾರಂಟಿ ಇಲ್ಲ ಅಂದಿದ್ರು. ಕಣ್ ಸರ್ಜರಿ ಇತ್ತು, ಆಪ್ರೇಷನ್ ಇತ್ತು, ಅದರಿಂದ ಅವರು ಗ್ಯಾರಂಟಿ ಇಲ್ಲ ಅಂತ ಹೇಳಿದ್ರು. ಇಲ್ಲಿಗೆ ಬಂದ್ಮೇಲೆ ಚೆನ್ನಾಗಾಗುತ್ತೆ. ಮೊದಲನೇ ವಾರಕ್ಕೆ ಫಸ್ಟ್ ಕಟ್ಟಿದ ತಕ್ಷಣ ಒಂಥರ ಮನ್ಸಿಗೆ ಸಮಾಧಾನ, ಖುಷಿ ಎಲ್ಲ ಇತ್ತು.
ಹ್ಞೂ
ಈ ಸಲ ಡಾಕ್ಟರ್ ಶಾಪ್ಗೆ 2 ಸಲ ಹೋಗಿದ್ದೀವಿ, ಅವ್ರು ಪರವಾಗಿಲ್ಲ ಬರುತ್ತೆ ಅಂತ ಹೇಳಿದ್ದಾರೆ. ಚೆನ್ನಾಗಾಯ್ತು. ಇನ್ಸ್ಟಾಗ್ರಾಮು ಮತ್ತು ಇದು ರೀಲ್ಸ್ ಅದು ನೋಡಿ ಬಂದಿದ್ದು.
ಹ್ಞೂ ಓಕೆ, ಎಷ್ಟು ವಾರ ಕಟ್ಟಕ್ಕೆ ಹೇಳಿದ್ದಾರೆ ಮೇಡಮ್?
21 ವಾರ ಹೇಳಿದ್ದಾರೆ.
ರಾಯರ ಬಗ್ಗೆ ಯಾರು ಹೇಳ್ಬೇಕು?
ರಾಯರ ಪವಾಡದ ಬಗ್ಗೆ.
ರಾಯರು ಇದ್ದಾರೆ, ಇದ್ದಾರೆ ರಾಯರು. ಅವ್ರ ಡಾಕ್ಟರ್ ಗ್ಯಾರಂಟಿ ಹೇಳಿರ್ಲಿಲ್ಲ. ಈಗ ಅವ್ರಿಗೂ ನಮ್ಮ ಮನೆಯವ್ರಿಗೂ ಸ್ವಲ್ಪ ಕಣ್ಣು ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ತಾವ್ರೆ. ಚೆನ್ನಾಗಿದೆ, ರಾಯರು ಇದ್ದಾರೆ. ಅವ್ರವ್ರ ಕಷ್ಟನ ನಿವಾರಿಸ್ತಾರೆ ರಾಯರು. ಅವ್ರಿಗೂ ಅವ್ರಿಗೆ ಕಟ್ಟಿದ್ಮೇಲೆ ಅವ್ರಿಗೆ ಅನುಭವ ಆಗುತ್ತೆ. ಯಾರಾದ್ರೂ ಇಷ್ಟೊತ್ತಿಗೆ ಬಂದು ಸುತ್ತುತ್ತಾರೆ ಮಾಡ್ತಾರೆ ಅಂದ್ರೆ ರಾಯರು ಇದ್ರೇನೆ ಬರಕ್ಕಾಗೋದು, ಇಲ್ಲಾಂದ್ರೆ ಯಾರು ಇಷ್ಟೊತ್ತಿಗೆ ಎದ್ದು ಬಂದು ಮಾಡಕ್ಕಾಗಲ್ಲ. ರಾಯರು ಇದ್ದಾರೆ, ಅದಕ್ಕೆ ಎಲ್ಲರಿಗೂ ದೇವ್ರ ಅನುಗ್ರಹ ಮಾಡಿರ್ತಾನೆ, ಬಂದೇ ಬರ್ತಾರೆ ಎಲ್ಲಾರು.
ಮೇಡಮ್, ಇಷ್ಟು ಬೆಳಗ್ಗೆ ಬಂದು ಕಾಯಿ ಕಟ್ಟಬೇಕು ಅಂದ್ರೆ ಏನು ಮೇಡಮ್, ಇಷ್ಟು ಬೇಗ 4 ಗಂಟೆಗೆ?
ರಾಯರೇ ಎಚ್ಚರ ಮಾಡ್ತಾರೆ ನಮ್ಗೆ. ರಾಯರಿಂದನೇ ನಮ್ ಶಕ್ತಿ ಐತೆ. ರಾಯರೇ ಎಚ್ಚರಗೊಳಿಸೋದು, ರಾಯರೇ ಕರ್ಸ್ಕೊಳ್ಳೋದು ರಾಯರೇ ಅನ್ಕೊಂತೀವಿ. ಇಷ್ಟು ಬೆಳಗ್ಗೆ ಬಂದು ಯಾರು ಬೇಗ ಮಾಡಲ್ಲ. ರಾಯರ ಅನುಗ್ರಹ ಇದ್ರೇನೆ ಬರಕ್ಕಾಗೋದು. ಒಟ್ನಲ್ಲಿ ರಾಯರು ಇದ್ದಾರೆ. ಇಷ್ಟು ಬೆಳಗ್ಗೆ ಬಂದ್ ಮಾಡ್ಬೇಕು ಅಂದ್ರೆ ಯಾರು ಸುಮ್ನೆ ಮಾಡಲ್ಲ. ರಾಯರಿದ್ದಾರೆ. ನನ್ನ ಮನೆಯವ್ರ ಸಾಕ್ಷಿ, ಕಣ್ಣು ಇದಾಗಿರೋದಕ್ಕೆ ಅವ್ರದ್ದು ಸಾಕ್ಷಿ.